ಜೈ ಹಿಂದ್ ಸ್ನೇಹಿತರೆ, Crack S S C exam at S S C Kannada G K S S C Kannada G K YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಎಸ್ ಎಸ್ ಸಿ ನಮ್ಮ ಗುರಿ. ಸೊ ನಿಮ್ಮ ಪಿ ಡಿ ಎಫ್ ಬೇಕಾದಲ್ಲಿ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಪರೀಕ್ಷೆಗೂ ತಯಾರಿಗೆ ಬೇಕಾದಂಥ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ. ಸೊ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ, ನೀವು ಪಿ ಡಿ ಎಫ್ನ ಪಡ್ಕೋದು. ಓನ್ಲಿ ವಾಟ್ಸಪ್ ಅಷ್ಟೇ. ಸೊ ಕ್ವಶನ್ಸ್ ನೋಡೋಣ. ಜಾನಪದ ಲೋಕನೃತ್ಯಗಳು ಪಾರ್ಟ್ ಒನ್ ಆಗಲೇ ನೋಡಿದ್ದೀರಾ. ಸೊ ಯಾರ್ಯಾರು ನೋಡಿಲ್ಲ ಹೋಗಿ ಪಾರ್ಟ್ ಒನ್ ನೋಡಿ. ಸೊ ಇದು ಪಾರ್ಟ್ ಟು ಆಗಿರುತ್ತೆ. ಸೊ ಟಾಪ್ ಐವತ್ತು ಪ್ರಶ್ನೋತ್ತರಗಳು ಇರುತ್ತೆ ಇದರಲ್ಲಿ. ಸೊ ಇದರಲ್ಲಿ ನೂರು ಪ್ರಶ್ನೋತ್ತರಗಳು ತರ್ತೀನಿ ಅಂತ ಹೇಳಿದೆ, ಆದರೆ ಸಮಯ ಸಿಗದ ಕಾರಣ ಟಾಪ್ ಐವತ್ತು ಪ್ರಶ್ನೋತ್ತರಗಳ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ದಯವಿಟ್ಟು ಕ್ಷಮಿಸಿ. ಸೊ ಬನ್ನಿ ಪ್ರಶ್ನೆಗಳು ನೋಡೋಣ. ಪ್ರಶ್ನೆ ನೂರ ಒಂದು, ಕಜ್ರಿ ಜಾನಪದ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಪ್ರಶ್ನೆ ನೂರ ಎರಡು, ಚಪೇಲಿ ಲೋಕನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್. ಪ್ರಶ್ನೆ ನೂರ ಮೂರು, ಕುಮಾಯೂನಿ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಉತ್ತರಾಖಂಡ್. ಪ್ರಶ್ನೆ ನೂರ ನಾಲ್ಕು, ಕಜಾರಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಉತ್ತರಾಖಂಡ್. ಪ್ರಶ್ನೆ ನೂರ ಐದು, ಸಂತಾಲಿ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಆರು, ಚೈಬರಿ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ನೂರ ಏಳು, ಲಾವಾ ಮತ್ತು ಕೋಲ್ಕಲಿ ಕೋಲ್ಕಲಿ ನೃತ್ಯ ಆಚರಿಸುವ ರಾಜ್ಯ ಅಥವಾ ಯು ಟಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಲಕ್ಷದ್ವೀಪ. ಪ್ರಶ್ನೆ ನೂರ ಎಂಟು, ಪರಿಚೇಕಲಿ ನೃತ್ಯ ಆಚರಿಸುವ ರಾಜ್ಯ ಅಥವಾ ಯು ಟಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಲಕ್ಷದ್ವೀಪ. ಪ್ರಶ್ನೆ ನೂರ ಒಂಬತ್ತು, ಬೊಹಾಗ್ ಬಿಹು ಅಥವಾ ರೊಂಗಾಲಿ ಬಿಹು ಎಂದು ಕರೆಯಲ್ಪಡುವ ಬಿಹು ನೃತ್ಯ ಎಷ್ಟು ದಿನಗಳ ಕಾಲ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಏಳು ದಿನ, ಅಸ್ಸಾಂ ರಾಜ್ಯದು. ಪ್ರಶ್ನೆ ನೂರ ಹತ್ತು, ಜಮ್ಮು ಮತ್ತು ಕಾಶ್ಮೀರದ ಧುಮಾಲ್ ನೃತ್ಯವನ್ನು ಯಾವ ಸಮುದಾಯದವರು ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ರೌಫ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹನ್ನೊಂದು, ಮಯೂರ್ ಅಥವಾ ನವಿಲು ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಪ್ರಶ್ನೆ ನೂರ ಹನ್ನೆರಡು, ಮಯೂರ್ ನೃತ್ಯದಲ್ಲಿ ಯಾವ ದೇವರನ್ನು ಪೂಜಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಶ್ರೀಕೃಷ್ಣ. ಪ್ರಶ್ನೆ ನೂರ ಹದಿಮೂರು, ಬ್ರೀಟಾ ಅಥವಾ ವೃತ ಅಂತ ಹೇಳಿ ಕರಿತೀವಿ, ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ನೂರ ಹದಿನಾಲ್ಕು, ಗೋತಿ ಪುವಾ ಅಥವಾ ಗೋಟಿ ಪುವಾ ನೃತ್ಯ ಯಾವ ರಾಜ್ಯದಲ್ಲಿ ಪ್ರದರ್ಶಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಒಡಿಸ್ಸಾ.
ಪ್ರಶ್ನೆ ನೂರ ಹದಿನೈದು, ನೋಂಗ್ಕ್ರೆಮ್ ಅಂದರೆ ಮೇಘಾಲಯ ರಾಜ್ಯದ ನೃತ್ಯವನ್ನು ಯಾವ ತಿಂಗಳಿನಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಮೇ ಮತ್ತು ನವೆಂಬರ್ ತಿಂಗಳಲ್ಲಿ. ಸೊ ಖಾಸಿ ಬುಡಕಟ್ಟು ಜನಾಂಗದವರು ಆಚರಿಸ್ತಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹದಿನಾರು, ಕೇರಳದ ಸುಗ್ಗಿ ಹಬ್ಬವಾದ ಓಣಂ ಸಮಯದಲ್ಲಿ ಪ್ರದರ್ಶಿಸಲಾಗುವ ಜನಪ್ರಿಯ ಗುಂಪು ನೃತ್ಯ ಯಾವುದು? ಇದು ಸರಿಯಾದ ಉತ್ತರ ತೀರಾವತೀರ. ಪ್ರಶ್ನೆ ನೂರ ಹದಿನೇಳು, ಛತ್ತೀಸ್ಗಢದ ಗೊಂಡ ಬುಡಕಟ್ಟು ಸಮುದಾಯ ಯಾವ ನೃತ್ಯವನ್ನು ಪ್ರದರ್ಶಿಸುತ್ತದೆ? ಇದು ಸರಿಯಾದ ಉತ್ತರ ಸೈಲಾ ನೃತ್ಯ. ಪ್ರಶ್ನೆ ನೂರ ಹದಿನೆಂಟು, ರೌಫ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ನೂರ ಹತ್ತೊಂಬತ್ತು, ಲೇಜಿಮ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ನೂರ ಇಪ್ಪತ್ತು, ತಂಗ್ಟಾ ಅಥವಾ ತಂಗ್ಟಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಣಿಪುರ್. ಸ್ನೇಹಿತರೆ, ಇವೆಲ್ಲ ಪ್ರಿವಿಯಸ್ ಇಯರ್ ಕ್ವಶನ್ಸ್ ಅನ್ನು ನೋಡ್ಬೋದು ನೀವು. ಸೊ ಇದರಲ್ಲಿ ಪ್ರಿವಿಯಸ್ ಇಯರ್ ಕ್ವಶನ್ಸ್ ಇದೆ, ಹಾಗೆ ಪದೇ ಪದೇ ಕೇಳಲಾಗಿರೋ ಪ್ರಶ್ನೆಗಳು ಪ್ರಶ್ನೋತ್ತರಗಳು ಕೂಡ ಇವೆ. ಸೊ ಹಾಗಾಗಿ ಪ್ರತಿಯೊಂದು ವಿಡಿಯೋಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡ್ತಾ ಇರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏನೇ ತಪ್ಪಾದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ರಶ್ನೆ ನೂರ ಇಪ್ಪತ್ತೊಂದು, ವಂಗಲ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ ನೂರ ಇಪ್ಪತ್ತೆರಡು, ಗರ್ವಾಲಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಉತ್ತರಾಖಂಡ್. ಪ್ರಶ್ನೆ ನೂರ ಇಪ್ಪತ್ತ್ಮೂರು, ಜಾತ್ರೆ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ನೂರ ಇಪ್ಪತ್ತ್ನಾಲ್ಕು, ಘೂಮರ್ ರಾಜಸ್ಥಾನದ ಜಾನಪದ ನೃತ್ಯವಾಗಿದ್ದು ಇದನ್ನು ಭೀಲ್ ಬುಡಕಟ್ಟು ಜನರು ಯಾವ ದೇವರನ್ನು ಪೂಜಿಸಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಸರಸ್ವತಿ ದೇವಿ. ಪ್ರಶ್ನೆ ನೂರ ಇಪ್ಪತ್ತೈದು, ಧೋಲ್ಕಿಯ ತಾಳಗಳ ಮೇಲೆ ಪ್ರದರ್ಶಿಸುವ ಮಹಾರಾಷ್ಟ್ರದ ಪ್ರಸಿದ್ಧ ನೃತ್ಯ ಯಾವುದು? ಇದು ಸರಿಯಾದ ಉತ್ತರ ಲಾವಣಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಇಪ್ಪತ್ತಾರು, ದಹಿಕ್ಲಾ ನೃತ್ಯ ಆಚರಿಸುವ ರಾಜ್ಯ? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ನೂರ ಇಪ್ಪತ್ತೇಳು, ಬುಯ್ಯಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ನೂರ ಇಪ್ಪತ್ತೆಂಟು, ಬೌಲ್ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಅದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ನೂರ ಇಪ್ಪತ್ತೊಂಬತ್ತು, ನಾಗ ನೃತ್ಯ ಯಾವ ರಾಜ್ಯದಲ್ಲಿ ಪ್ರದರ್ಶಿಸುತ್ತಾರೆ? ಇದು ಸರಿಯಾದ ಉತ್ತರ ಅಸ್ಸಾಂ. ಪ್ರಶ್ನೆ ನೂರ ಮೂವತ್ತು, ಮಾಂಚ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಧ್ಯಪ್ರದೇಶ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಮೂವತ್ತೊಂದು, ಲಾಹೋ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ ನೂರ ಮೂವತ್ತೆರಡು, ಚೋಲಿಯಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಉತ್ತರಾಖಂಡ್. ಪ್ರಶ್ನೆ ನೂರ ಮೂವತ್ತ್ಮೂರು, ದಂಡಾರಿ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ತೆಲಂಗಾಣ. ಪ್ರಶ್ನೆ ನೂರ ಮೂವತ್ತ್ನಾಲ್ಕು, ಗಫಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ನೂರ ಮೂವತ್ತೈದು, ವಾರಂಗಲ್ ಜಾನಪದ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಆಂಧ್ರ ಪ್ರದೇಶ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಮೂವತ್ತಾರು, ಕೋಮರವೋಲು ಮತ್ತು ಗುಂಟೂರು ಜನಪದ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಆಂಧ್ರ ಪ್ರದೇಶ್. ಪ್ರಶ್ನೆ ನೂರ ಮೂವತ್ತೇಳು, ಆಧ್ಯಾತ್ಮಿಕ ಭಕ್ತಿ ಮತ್ತು ವೈಷ್ಣವ ಚಳುವಳಿಯೊಂದಿಗಿನ ಸಂಪರ್ಕಕ್ಕಾಗಿ ಗುರುತಿಸಲ್ಪಟ್ಟ ನೃತ್ಯ ಶೈಲಿಯನ್ನು ಗುರುತಿಸಿ. ಇದು ಸರಿಯಾದ ಉತ್ತರ ಸಾತ್ರಿಯಾ ನೃತ್ಯ. ಪ್ರಶ್ನೆ ನೂರ ಮೂವತ್ತೆಂಟು, ಅಜಿಲಾಮು ಜಾನಪದ ನೃತ್ಯವು ಈ ಕೆಳಗಿನ ಯಾವ ರಾಜ್ಯಕ್ಕೆ ಸೇರಿದೆ? ಇದಕ್ಕೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ನೂರ ಮೂವತ್ತೊಂಬತ್ತು, ಡ್ರಮ್ ಡ್ಯಾನ್ಸ್ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಮಣಿಪುರ್. ಪ್ರಶ್ನೆ ನೂರ ನಲವತ್ತು, ಗುಲಾಬೋ ಸಪೇರಾ ಈ ಕೆಳಗಿನ ಯಾವ ನೃತ್ಯ ಪ್ರಕಾರಕ್ಕೆ ಸಂಬಂಧಿಸಿದೆ? ಇದು ಸರಿಯಾದ ಉತ್ತರ ಕಲ್ಬೇಲ ಕಲ್ಬೇಲಿಯಾ ನೃತ್ಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ನಲವತ್ತೊಂದು, ಓಟಂ ತುಳ್ಳಲ್ ಎಂಬುದು ಈ ರಾಜ್ಯಕ್ಕೆ ಸಂಬಂಧಿಸಿದ ನೃತ್ಯವಾಗಿದೆ. ಇದು ಸರಿಯಾದ ಉತ್ತರ ಕೇರಳ. ಪ್ರಶ್ನೆ ನೂರ ನಲವತ್ತೆರಡು, ಘಪಾಲ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ರಾಜಸ್ಥಾನ. ಪ್ರಶ್ನೆ ನೂರ ನಲವತ್ತ್ಮೂರು, ಸಾತ್ರಿಯ ನೃತ್ಯ ಪ್ರಕಾರವನ್ನು ಹದಿನೈದನೇ ಶತಮಾನದಲ್ಲಿ ಡ್ಯಾಶ್ ಪರಿಚಯಿಸಿದರು. ಇದು ಸರಿಯಾದ ಉತ್ತರ ಶ್ರೀಮಂತ್ ಶಂಕರ್ ದೇವ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ನಲವತ್ತ್ನಾಲ್ಕು, ಭರತನಾಟ್ಯ ನೃತ್ಯ ತಮಿಳುನಾಡು, ಕಥಕ್ ನೃತ್ಯ ಉತ್ತರ ಪ್ರದೇಶ, ಕಥಕ್ಕಳಿ ನೃತ್ಯ ಕೇರಳ, ಕುಚಿಪುಡಿ ನೃತ್ಯ ಆಂಧ್ರ ಪ್ರದೇಶ, ಮಣಿಪುರಿ ನೃತ್ಯ ಮಣಿಪುರ್, ಮೋಹಿನಿಯಾಟ್ಟಂ ನೃತ್ಯ ಕೇರಳ, ಒಡಿಸ್ಸಿ ನೃತ್ಯ ಒಡಿಸ್ಸಾ, ಸತ್ರಿಯ ನೃತ್ಯ ಅಸ್ಸಾಂ, ಛೌ ನೃತ್ಯ ಜಾರ್ಖಂಡ್, ಪಶ್ಚಿಮ ಬಂಗಾಳ ಮತ್ತು ಒಡಿಸ್ಸಾ ರಾಜ್ಯದಲ್ಲಿ ಆಚರಿಸ್ತಾರೆ. ಸೊ ಇವತ್ತಿನ ಇಷ್ಟೊಂದು ಪ್ರಶ್ನೆಗಳಾಗಿರುತ್ತೆ ಸ್ನೇಹಿತರೆ. ಇಲ್ಲಿಂದ ಎರಡು ಎರಡು ಕ್ವಶನ್ಸ್ ಫಿಕ್ಸ್ ಬಂದೇ ಬರುತ್ತೆ. ಸೊ ಹಿಂದೆ ಎಕ್ಸಾಮ್ ಬ ಪರೀಕ್ಷೆ ಬರೆದವರಿಗೆ ತುಂಬ ಕ್ಲಿಯರಾಗಿ ಗೊತ್ತಿರುತ್ತೆ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ, ಯಾವ ರೀತಿ ಇಲ್ಲ, ಯಾವ ರೀತಿ ಸ್ಟಡಿ ಮಾಡಬೇಕಂತ ಹೇಳಿ. ಸೊ ನೀವೇನಾದರೂ ಹೊಸಬರಾಗಿದ್ದರೆ ಫಸ್ಟಿಗೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಸೊ ಏನೇ ಡೌಟ್ಸ್ ಇದ್ದರೂ ನೀವು ಕೇಳಬಹುದು. ಸೊ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.